ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇದು ಇವತ್ತಿನ ಹೊಸ ವಿಡಿಯೋ. ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನೇನಾಗತ್ತೆ ಬನ್ನಿ ನೋಡೋಣ. ನಾನು ಸ್ವಲ್ಪ ಒಂದು ಆಫ್ ರೋಡಿಂಗ್ ಫೀಲಿಗಾಗಿ ಬಂದಿದ್ದೆ. ನಮ್ಮೂರಿಂದ ಸ್ವಲ್ಪ ದೂರ ಬಂದಿದ್ದೆ. ನೋಡಿ, ಮುಂದೆ ಒಂದು ಭಯಾನಕ ಒಂದು ರೋಡ್ ಇದೆ. ಅದನ್ನ ಹೆಂಗೆ ಕ್ರಾಸ್ ಮಾಡ್ತೀನಿ, ಏನೇನು ಪ್ರಾಬ್ಲಮ್ನ ಫೇಸ್ ಮಾಡ್ತೀನಿ, ಬನ್ನಿ. ಇದಿಷ್ಟು ವಾಯ್ಸ್ ಓವರು. ಈಗ ನಿಮಗೆ ಕೇಳಿಸ್ತಿರೋ ರಿಯಲ್ ವಾಯ್ಸು.
ನೋಡಿ, ಎಂಥ ರೋಡ್ ಸಿಕ್ಕಿದೆ ಇದು. ನಮಗಂತೂ ಖುಷಿ ವಿಚಾರಪ್ಪ, ಯಾರಿಗೇನಂತ ಗೊತ್ತಿಲ್ಲ. ಗಾಡಿ ಆಫ್. ಈ ಕಡೆಯಿಂದ ಒಂದು ಕ್ಯಾಪ್ಚರ್ ಮಾಡೋಣ. ನೋಡಿ, ಫುಲ್ಲು ಗಾಡಿ ಫುಲ್ ಇದು ಕೆಸರು. ಆ ಹಡಮ್ಮನೆ ತೊಳಿತೀನಿ, ತಗೊಂಡೋಗಿ ಸೈಕಾಗಿ ತೊಳೆದಿಡ್ತೀನಿ. ಓ, ಸ್ಟ್ಯಾಂಡ್ ನೋಡಿ, ಆಲ್ರೆಡಿ ಉಗ್ದೋಗ್ಬಿಟ್ಟಿದೆ. ಗಾಡಿ ಥಿಂಗ್ಸ್ ಹೋಗಿರಲಿದೆ. ಹಾಂ, ಗಾಡಿ ಎತ್ತನ ಬಂದಾರಿಲ್ಲ ವಾಪಸ್ ಹೋಗ್ರಿ. ಹತ್ತು ಗಾಡಿ. ಗಾಡಿ ಎತ್ತೋದು ಹೌದಾ? ಈಗ ಕದ್ದಿಲ್ಲ. ಓಹೋ, ಫ್ಯಾಂಟಾಸ್ಟಿಕ್ ರೋಡ್. ರೋಡ್ ಅಲ್ಲಿದೆ, ಆ ಕಡೆ ರೋಡ್ ಇದೆ, ಗಾಡಿ ಅಲ್ಲಿದೆ ನೋಡಿ. ಗಾಡಿ ಫಾಲ್ ಡೌನ್, ಗಾಡಿ ಮುಗಿಸ್ಕೊಂಡಿದೆ. ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ. ಫುಲ್ ಗಾಡಿ ಇರುತ್ತೆ. ಗಾಡಿ ಎತ್ರಿ. ಅಯ್ಯೋ, ಒಡಮೋಣೆ. ಲೆಗ್ ಗಾರ್ಡ್ ಬೆಂಡ್ ಗಾಡಿ. ಓ, ಚಪ್ಪಲಿಲಿ ಅರ್ಧ ಕೆಜಿ ಮಣ್ಣಿದೆ. ಹಾ, ಕಾಲಿಗೆ ಪೆಟ್ಟು ಕೊಡ್ತಾ. ಹಾ, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ.
ಈ ಕೆಸರಿಂದ ಹೆಂಗೆ ತೆಗಿಯೋದು? ಗಾಡಿ ಬೇರೆ ಸ್ಟಾರ್ಟ್ ಆಗ್ತಿಲ್ಲ. ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಗೈಸ್, ಹೆಂಗೆ ಮಾಡ್ತೀನಿ ಈಗ? ಹಾಂ, ಫುಲ್ ಇಂಜಿನ್ ಗರಮು. ಪೆಟ್ರೋಲ್ ಇದೆಯಲ್ಲ ನೋಡ್ಕ, ಪೆಟ್ರೋಲ್ ಇಲ್ಲ ಇದೆ ನೋಡ್ಕೊಣ. ಪೆಟ್ರೋಲ್ ಕಮ್ಮಿ ಇದೆ. ಗಾಡಿ ಕೈ ಕೊಡ್ತು, ಗಾಡಿ ಕೈ ಕೊಡ್ತು ಫ್ರೆಂಡ್ಸ್. ಈಗ ಏನು ಮಾಡೋದು? ಈಗ ಏನು ಮಾಡೋದು? ಈಗ ಏನು ಮಾಡೋದು? ಹಾಂ, ಸ್ಟಾರ್ಟ್ ಆಗ್ತು. ಸ್ಟಾರ್ಟ್ ಆಗ್ತು. ಕೆಸರಿಂದ ಹತ್ತು ನೋಡಿ, ಅಲ್ಲಿ ನೋಡಿ. ಹಾಂ, ಗೇರಲ್ಲಿದೆ. ಒಂದು ವೀಡಿಯೋಗೋಸ್ಕರ. ನೋಡಿದ್ರಾ ವಿಡಿಯೋ ಹೇಗನ್ನಿಸ್ತು? ಕಮೆಂಟ್ ಮಾಡಿ. ಇದು ಇಷ್ಟು ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಓಹೋ ಹೋ ಹೋ ಹೋ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಹೊಸ ಹೊಸದಾದ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಕ್ಯಾಮ್ರಾ ಮೌಂಟಲ್ಲಿ ಕಿವಿಗೆ ಹೋಗಿದೆ, ಅದನ್ನು ಈಗ ಸೆಟಪ್ ಮಾಡಬೇಕು, ಗಾಡಿ ತೊಳಿಬೇಕು. ಓಕೆ ಫ್ರೆಂಡ್ಸ್, ಇಲ್ಲೊಂದಿದೆ, ನೋಡ್ಕೊಂಡು ಹೋಗ್ಬಿಡೋಣ ಬನ್ನಿ, ಏನಾಗುತ್ತೆ ಅಂತ. ಓಹ್ ಒಡೆ ಮೋಣೆ ಅಡ್ವೆಂಚರ್ ಸೈಕಲೆಲ್ಲ ರೆಡಿ. ಇದು ನಮ್ಮದೇ ತೋಟ ಬಿಡಿ. ಎಡ ನಾಯಿಂಡ ಮೋಣೆ. ನೋಡಿದ್ದೀರಾ ಆವೇಶಂ ಫಿಲಮು?
ಎಂಜಾಯ್ ಎಂಜಾಯ್, ಜೀವನನ ಎಂಜಾಯ್ ಮಾಡಿರಿ. ಓದೋದ್ರ ಜೊತೆ ಜೀವನ ಐಸ. Thank you for watching guys, love you all, bye. ಇಂಥದ್ದೊಂದು ಹುಚ್ಚುತನದ ವೀಡಿಯೋನ ನೀವು ನೋಡಬೇಕು ಅಂದರೆ ನನ್ನ ಚಾನಲ್ನ ನಿಮ್ಮ ಅಕೌಂಟಲ್ಲಿ ಕಳೆದು ಹೋಗ್ಬಾರ್ದು ಅಂದರೆ ಚಡ್ಡಿ ಒಳಗೆಲ್ಲ ನೀರು ಹೋಯ್ತು ಗೈಸ್. ನೋಡೋಣ ಮುಂದಿನ ಕೆಲಸ. ನಿಮ್ಮ ಫೋನಲ್ಲಿ ನಾನು ಕಳೆದು ಹೋಗ್ಬಾರ್ದು ಅಂದರೆ ನನ್ನ ಚಾನಲ್ಗೆ ಬಂದಿದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿ ಹೋಗಿ. Thank you for watching, love you all, bye.